ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಹಲವಾರು ಜನ ನನ್ನ ಹತ್ರ ಕೇಳ್ತಾ ಇರ್ತಾರೆ, ಗುರುಗಳೇ ಮೂಲ ಮಂತ್ರ ಅಂದರೆ ಏನು? ನಾವೆಲ್ಲ ಮಂತ್ರಗಳನ್ನ ಹೇಳ್ತಾ ಇರ್ತೀವಿ. ಎಷ್ಟೋ ಜನ ನಮಗೆ ಮೂಲ ಮಂತ್ರ ಜಪ ಮಾಡಿ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ವಿಡಿಯೋದಲ್ಲೂ ನಾನು ನೋಡಿದ್ದೀನಿ, ಮೂಲ ಮಂತ್ರ ಜಪ ಮಾಡಿ ಬಹಳ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇರ್ತೀರ. ಏನು ಮೂಲ ಮಂತ್ರ ಜಪ ಅಂದರೆ ಅನ್ನೋದು ಬಹಳ ಜನರ ಪ್ರಶ್ನೆ. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋವನ್ನು ಮಾಡಿರೋದು. ನೋಡಿ, ನಾವು ಶ್ಲೋಕ ಮಂತ್ರಗಳನ್ನ ಹೇಳ್ತೀವಿ. ಶ್ಲೋಕ ಮಂತ್ರ ಅಂತ ಹೇಳಿದ್ರೆ ವಕ್ರತುಂಡ, ಮಹಾಕಾಯ, ಕೋಟಿ ಸೂರ್ಯ, ಸಮಪ್ರಭ, ಇದೆಲ್ಲ ಶ್ಲೋಕ ಮಂತ್ರಗಳು. ಈ ಶ್ಲೋಕ ಮಂತ್ರಗಳಿಂದ ಏನಾಗುತ್ತೆ ಅಂದರೆ ನಿಮ್ಮ ಆತ್ಮಕ್ಕೆ ತೃಪ್ತಿ ಆಗುತ್ತೆ, ಭಗವಂತನಿಗೆ ಏನೋ ಒಂದು ಸೇವೆ ಸಲ್ಲಿಸಿದ್ದೀನಲ್ಲ ಅಂತಕ್ಕಂಥ ತೃಪ್ತಿ ನಿಮಗಿರುತ್ತೆ. ಆದರೆ ಮೂಲ ಮಂತ್ರ ಜಪ ಇದೆಯಲ್ಲ, ಅದು ನಿಮಗೆ ಫಲ ಕೊಡುತ್ತೆ. ಅಂದರೆ ನೀವು ಮಾಡಿರ್ತಕ್ಕಂಥ ಏನು ಒಂದು ಪೂಜೆಗಳಿದೆಯಲ್ಲ, ಅದಕ್ಕೆ ಸರಿಯಾಗಿರ್ತಕ್ಕಂಥ ಫಲ ನಿಮಗೆ ಸಿಗುತ್ತೆ, ಅನುಕೂಲ ಆಗುತ್ತೆ, ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ ಆಗುತ್ತೆ. ಮತ್ತು ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಯಶಸ್ಸು ಅನ್ನೋದು ಇದ್ದೇ ಇರುತ್ತೆ. ಅದರಿಂದ ಮೂಲ ಮಂತ್ರ ಅಂತ ಹೇಳ್ತೀವಿ. ಮೂಲ ಅಂದರೆ ಏನಪ್ಪ ಅಂದರೆ ತುಂಬ ಒಳಗಡೆ ಇರ್ತಕ್ಕಂಥದ್ದು, ಸೋರ್ಸ್ ಅಂತ ಕರಿತೀವಿ ನಾವು, ತುಂಬ ಡೀಪಾಗಿ ಇರ್ತಕ್ಕಂಥದ್ದು. ಆ ಮೂಲದಲ್ಲಿ ಏನಿದೆ, ಆ ಒಂದು ಮೂಲದಲ್ಲಿ ಅದ್ಭುತವಾಗಿರ್ತಕ್ಕಂಥ ದೇವತೆಗಳ ಒಂದು ಶಕ್ತಿ ಇದೆ. ಓಂ ಅಂತಕ್ಕಂಥದ್ದು, ಪಂಚಭೂತಗಳ ಶಕ್ತಿ, ಇವೆಲ್ಲವೂ ಇದೆ. ಅದನ್ನು ನಾವು ಮೂಲ ಮಂತ್ರ ಅಂತೇಳಿ ಕರಿತೀವಿ. ಮೂಲ ಮಂತ್ರ ಬೀಜಾಕ್ಷರದಲ್ಲಿ ಕೂಡ ಬರುತ್ತೆ, ಶ್ಲೋಕ ರೂಪದಲ್ಲೂ ಕೂಡ ಬರುತ್ತೆ. ಶ್ಲೋಕ ರೂಪ ಅಂತ ಹೇಳಿದ್ರೆ ಒಂದು ಅಘೋರಾಸ್ತ್ರ ಮಂತ್ರವನ್ನು ಹೇಳಬೇಕಾದ್ರೆ ಸ್ಫುರಸ್ಫುರ ಸ್ಫುರಸ್ಫುರ ಘೋರ ಘೋರ ಅಂತ ಹೇಳ್ತೀವಿ. ಹ್ರೀಂ ಐಂ ಶ್ರೀಂ ಕ್ಲೀಂ ಧುಮ್ ಇದೆಲ್ಲವೂ ಕೂಡ ಬೀಜಾಕ್ಷರ. ಈ ಥರ ಶ್ಲೋಕ ಮಂತ್ರ ಮತ್ತು ಬೀಜಾಕ್ಷರ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥದ್ದೇ ಮೂಲ ಮಂತ್ರ. ಆ ಮೂಲ ಮಂತ್ರವನ್ನು ಹೇಳಬೇಕಾದ್ರೆ ನಾವೇನು ಮಾಡಬೇಕು ಮುಖ್ಯವಾಗಿ ಅಂದರೆ ಗುರುಗಳಿಂದ ದೀಕ್ಷೆ ತಗೋಬೇಕು, ಮೂಲ ಮಂತ್ರಕ್ಕೆ ಇರುವಂತಹ ಶಾಪವನ್ನು ನಿವಾರಣೆ ಮಾಡಬೇಕು, ಮೂಲ ಮಂತ್ರಕ್ಕೆ ಪ್ರಾಣವನ್ನು ಕೊಡಬೇಕು, ನಂತರ ಮೂಲ ಮಂತ್ರ ಜಪವನ್ನು ಜಪ ಮಾಡಬೇಕು, ನಂತರ ಅದರಿಂದ ಅನುಕೂಲವನ್ನು ಮಾಡ್ಕೋಬೇಕು, ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿನ ಮಾಡ್ಕೋಬೇಕು. ಅಂಥದ್ದು ಮೂಲ ಮಂತ್ರ. ಸೊ ಹಾಗಾಗಿ ಪ್ರತಿಯೊಂದು ದೇವಾನು ದೇವತೆಗಳಿಗೆ ಮೂಲ ಮಂತ್ರ ಅಂತಕ್ಕಂಥದ್ದಿದೆ. ಅದಕ್ಕೆ ಮಂತ್ರಾಧೀನಂತು ದೈವತಃ, ಮಂತ್ರದ ಅಧೀನದಲ್ಲಿ ದೇವರಿದ್ದಾನೆ ಅನ್ನೋದು ನಾವು ಶ್ಲೋಕದಲ್ಲಿ ಮತ್ತು ನಮ್ಮ ಹಿಂದಿನ ಪುರಾಣ ಒಂದು ಕತೆಗಳಲ್ಲಾಗಲಿ ಪುರಾಣದಲ್ಲಾಗಲಿ ಈ ಒಂದು ಮಂತ್ರಕ್ಕೆ ಒಂದು ಸಾಕ್ಷಿ ಅಂತಕ್ಕಂಥದ್ದಿದೆ. ಸೊ ಈ ಒಂದು ಮಂತ್ರಕ್ಕೆ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಮಹತ್ವ ಕೊಟ್ಟು ನಾವು ಮೂಲ ಮಂತ್ರವನ್ನು ಕರೆಕ್ಟಾಗಿ ಉಚ್ಚಾರಣೆ ಮಾಡಬೇಕು, ಜಪವನ್ನು ಮಾಡಬೇಕು. ಸುಮ್ಮನೆ ಹೆಂಗಂದ್ರೆ ಹಂಗೆ ಮಾಡೋದು, ಅದರಿಂದೆಲ್ಲ ಏನಾಗುತ್ತೆ ಅಂದರೆ ಆ ಒಂದು ನಾವು ಏನು ಮಾಡಿರ್ತೀವಿ ಅದರ ಒಂದು ಶಕ್ತಿ, ಅದರ ಒಂದು ಯಶಸ್ಸು ಅಂತಕ್ಕಂಥ ನಮ್ಗೆ ಸಿಗಲ್ಲ. ಹಾಗಾಗಿ ನಾವು ಯಾವಾಗಲೇ ಕೂಡ ಈ ಒಂದು ಜಪವನ್ನು ಮಾಡಬೇಕು ಅಂದರೆ ಒಂದು ಚಂಬ ನೀರನ್ನು ಇಟ್ಕೊಂಡು, ಅದಕ್ಕೊಂದು ಚಮಚ ಇಟ್ಕೊಂಡು, ಅಂದರೆ ಪಂಚಪಾತ್ರೆ ಉದ್ಧರಣೆ, ಒಂದು ಜಪಮಾಲೆ, ಒಂದು ಶುದ್ಧವಾಗಿರ್ತಕ್ಕಂಥ ವಸ್ತ್ರ, ನಾವು ಕೂತ್ಕೊಳ್ಳುವಂಥ ದಿಕ್ಕು, ಕೂತ್ಕೊಳ್ಳೋಗಿರ್ತಕ್ಕಂಥ ವಾತಾವರಣ, ಆ ಸ್ಥಳ, ಇದೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ನೋಡಿಕೊಂಡು ನೀವು ಮೂಲ ಮಂತ್ರವನ್ನು ಮಾಡಿದಾಗ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಯಶಸ್ಸು ಸಿಗುತ್ತೆ. ಹಾಗಾಗಿ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡಬೇಕಾದ್ರೆ ಪ್ರಶಾಂತವಾಗಿರಬೇಕು ಅಂತ ಯಾಕೆ ಹೇಳ್ತೀವಿ ಅಂದರೆ, ನೀವು ಹೇಳುವಂತಹ ಮಂತ್ರವನ್ನು ಮತ್ತೊಬ್ಬರು ಅದನ್ನು ಕೇಳಿಸ್ಕೊಳ್ತಾ ಇದ್ದರೆ ನಿಮ್ಮ ಒಂದು ಸಿಕ್ಕುವಂಥ ಬೆನಿಫಿಟಲ್ಲೇ ಅದು ಪರ್ಸೆಂಟೇಜ್ ಹೋಗ್ಬಿಡುತ್ತೆ. ಹಾಗಾಗಿ ಮಂತ್ರವನ್ನು ಯಾವಾಗಲೂ ಜಪ ಮಾಡಬೇಕಾದ್ರೂ ಪ್ರಶಾಂತವಾಗಿ ನೀವು ಒಬ್ಬರೇ ಕೂತ್ಕೊಂಡು ಮಂತ್ರ ಜಪವನ್ನು ಮಾಡಬೇಕು. ಇದು ನಿಮಗೋಸ್ಕರ ಮಾಡ್ಕೊಳ್ಳುವಂಥದ್ದು. ಬೇರೆಯವ್ರಿಗೆ ಮಾಡಬೇಕಂದ್ರೂ ಕೂಡ ಬೇರೆ ಯಾರು ಇಲ್ಲದೇ ಇರತಕ್ಕಂಥ ಜಾಗದಲ್ಲೇ ಮಾಡಬೇಕಾಗುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಗಿತ್ತು. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರದ ಬಗ್ಗೆ ಮಾತಾಡ್ತೀನಿ. ನಮಸ್ಕಾರ.